Vaadiraja ಗುರುಭ್ಯೋ ನಮಃ. ಕಳೆದ ಸಂಚಿಕೆಯಲ್ಲಿ ಇದನ್ನು ನಾವು ಸಂಪೂರ್ಣ ಸೃಷ್ಟಿ ಮಾಡಿದ್ವಿ. ಮುಂಚೆ ಎಲ್ಲ ಹೇಳಿದ್ದೀನಿ. ಆ ಕಳೆದ ನಾಲ್ಕನೇ ಸಂಚಿಕೆ ನೋಡಿದ್ರೆ ನಿಮಗೆ ಇದು ಏನು ಅಂತ ಅರ್ಥವಾಗುತ್ತೆ. ಅದರ ಮುಂದಿನ ಭಾಗ ಇದು. ಆಕಾಶ, ವಾಯು, ತೇಜ, ಅಪ್ಪು, ಪೃಥ್ವಿ. ಆಕಾಶ ತನ್ನ ಗುಣದ ಅರ್ಧ ಭಾಗವನ್ನು ಭೂತ ಪ್ರೇತಗಳಿಗೆ ಕೊಟ್ಟು ಮಿಕ್ಕ ಭಾಗವನ್ನು ತನ್ನ 5 ಮಂದಿಯಲ್ಲಿ ಹಂಚಿಕೊಂಡಿತ್ತು. ವಾಯು ತನ್ನ ಗುಣದ ಅರ್ಧ ಭಾಗವನ್ನು ಪಶು ಪಕ್ಷಿಗಳಿಗೆ ಕೊಟ್ಟು ಮಿಕ್ಕ ಭಾಗವನ್ನು 5 ಮಂದಿಯಲ್ಲಿ ಹಂಚಿಕೊಂಡಿತ್ತು. ತೇಜ ತನ್ನ ಗುಣದ ಅರ್ಧ ಭಾಗವನ್ನು ದೇವತೆಗಳಿಗೆ, ಯಜ್ಞಯಾಗಾದಿಗಳಿಗೆ ಕೊಟ್ಟು ಮಿಕ್ಕ ಭಾಗವನ್ನು ತನ್ನ 5 ಮಂದಿಯಲ್ಲಿ ಹಂಚಿಕೊಂಡಿತ್ತು. ನಾವು ತಗೊಂಡಿದ್ದ ಕಡೆಯಿಂದ ಬಿಟ್ಟು 4 ಭೂತಗಳಿಗೂ ಹಂಚಬೇಕು. ಪಂಚಮಹಾಭೂತಗಳು ಪೃಥ್ವಿ, ಆಪ್, ತೇಜ, ವಾಯು, ಆಕಾಶ. ಈಗ ಆಕಾಶದಿಂದಲೇ ಬರಬೇಕು ನಾವು ತಗೊಂಡಿದ್ದು. ಇದು ಆಪ್, ಇದು ತನ್ನ ಜಲಚರ ಪ್ರಾಣಿಗಳಿಗೆ ಕೊಟ್ಟು ಮಿಕ್ಕ ಭಾಗವನ್ನು ತನ್ನ 5 ಮಂದಿಯಲ್ಲಿ ಹಂಚಿಕೊಂಡಿತ್ತು. ಪೃಥ್ವಿ ಗುಣ ಜಡ, ಇದು ತನ್ನ ಗುಣದ ಅರ್ಧ ಭಾಗವನ್ನು ಪರ್ವತಗಳಿಗೆ ಕೊಟ್ಟು ಮಿಕ್ಕ ಭಾಗವನ್ನು 5 ಮಂದಿಯಲ್ಲಿ ಹಂಚಿಕೊಂಡಿತ್ತು. ಈಗ ಏನಾಯಿತು? samasristi ಆಯಿತು. ಈಗ ನಾವು ಈ ಪಂಚ ಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ಪಂಚ ತನ್ಮಾತ್ರಗಳು ಇದಕ್ಕೆಲ್ಲ ನಾವು ಸೃಷ್ಟಿ ಮಾಡೋದು. ಇವಾಗ ಇಂದ್ರಿಯಗಳು ಬರಬೇಕು ನಮಗೆ. ಯಾವುದರಿಂದ? ಪಂಚಮಹಾಭೂತಗಳಿಂದ. ಆಕಾಶದಲ್ಲಿದ್ದಂಥ ವಾಯು ಆಕಾಶದ ಭಾಗ ತೆಗೆದುಕೊಂಡು ಬರ್ತಲಿಕ್ಕೆ ಸಮಾನ ವಾಯು ಹುಟ್ಟಿತು. ಇಲ್ಲ, ಸರಿ. ಇದು ಫಸ್ಟು ಪಂಚ ಜ್ಞಾನೇಂದ್ರಿಯ ಬರಬೇಕು. ಜ್ಞಾನೇಂದ್ರಿಯ ಶ್ರೋತೃ, ತ್ವಾಕ್, ಚಕ್ಷು, ಜಿಹ್ವೆ, ನಾಸಿಕ. ಇವಾಗ ನಾವು ಪಂಚ ಜ್ಞಾನೇಂದ್ರಿಯ ಬಂದಮೇಲೆ ನಾವು ಕರ್ಮ ಮಾಡ್ತೀವಿ. ಹಾಗಾಗಿ ಆಕಾಶದಲ್ಲಿದ್ದಂಥ ತೇಜ ಆಕಾಶದ ಭಾಗ ತೆಗೆದುಕೊಂಡು ಬರ್ತಲಿಕ್ಕೆ ಶ್ರೋತ್ರೇಂದ್ರಿಯ ಹುಟ್ಟಿತು. ನೋಡಿ, ಇಲ್ಲಿ ಎಲ್ಲನೂ ಇದ್ರ ಮನೆಗೆಲ್ಲ ಇದಕ್ಕೆಲ್ಲ ಸಮ ಆಗೋಗ್ಬಿಟ್ಟಿದೆ. ಎಲ್ಲ ಬೆರೆಸಿದ್ದೀವಿ ನಾವು. ಪೃಥ್ವಿ, ಅಪ್ಪು, ಬೆಂಕಿ, ಇದು ತೇಜ, ಇದನ್ನೆಲ್ಲ ಬೆರೆಸಿ ಇದರಿಂದ ನಮ್ಮ ದೇಹ ಆಗುತ್ತೆ, ಪಿಂಡಾಂಡ. ವಾಯುವಿನ ಭಾಗವನ್ನು ತೆಗೆದುಕೊಂಡು ಬರ್ತಲಿಕ್ಕೆ ಚರ್ಮ ಹುಟ್ಟಿತು. ಇದು ಇದರ ಮನೆ. ಅಪ್ಪುವಿನ ಭಾಗ ತೆಗೆದುಕೊಂಡು ಬರ್ತಲಿಕ್ಕೆ ತೇಜ, ಜಿಹ್ವೆ ಹುಟ್ಟಿತು. ಪೃಥ್ವಿ ಭಾಗ ತೆಗೆದುಕೊಂಡು ಬರ್ತಿರಲಿಕ್ಕೆ ನಾಸಿಕ ಹುಟ್ಟಿತು. ಹೀಗೆ ಪಂಚಜ್ಞಾನೇಂದ್ರಿಯಗಳು ತೇಜದ ಮನೆಯಲ್ಲಿ ಸೃಷ್ಟಿಯಾಯಿತು. ಈಗ ಕರ್ಮೇಂದ್ರಿಯದ ಸೃಷ್ಟಿ. ಆಕಾಶದ ಮನೆಯಲ್ಲಿದ್ದಂಥ ಪೃಥ್ವಿ ಆಕಾಶದ ಭಾಗ ತೆಗೆದುಕೊಂಡು ಬರ್ತಲಿಕ್ಕೆ ವಾಕ್ ಹುಟ್ಟಿತು. ವಾಯುವಿನ ಭಾಗ ತೆಗೆದುಕೊಂಡು ಬರ್ತಲಿಕ್ಕೆ ಪಾಣಿ ಹುಟ್ಟಿತು. ತೇಜದ ಭಾಗ ತೆಗೆದುಕೊಂಡು ಬರ್ತಲಿಕ್ಕೆ ಪಾದ ಹುಟ್ಟಿತು. ಅಪ್ಪುವಿನ ಭಾಗ ತೆಗೆದುಕೊಂಡು ಬರ್ತಿರಲಿಕ್ಕೆ ಪಾಯು ಇಂದ್ರಿಯ ಹುಟ್ಟಿತು. ಇದು ಉಪಸ್ಥ, ಇದು ಇದರ ಮನೆ. ಹೇಗೆ ಆಕಾಶದಿಂದ ಮಾತು, ವಾಯುವಿನಿಂದ ಸ್ಪರ್ಶ, ತೇಜದಿಂದ ರೂಪ ನೋಡಿ ನಡೆಯೋದು. ಇದು ಮುಂದೆ ಬರುತ್ತೆ ನಿಮಗೆ ಇಂದ್ರಿಯ ವ್ಯಾಪಾರದಲ್ಲಿ. ಜಿಹ್ವೆ ರಸ, ನೀರು ಕುಡಿದು ನಾವು ಪಾಯುವಿಂದ ಮಲವಿಸರ್ಜನೆ ಮಾಡೋದು, ಈ ಥರ.
ಈಗ ಪಂಚ ಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ ಸೃಷ್ಟಿಯಾಯಿತು. ಪಂಚ ತನ್ಮಾತ್ರಗಳು ಸೃಷ್ಟಿಯಾಗಬೇಕು. ಇದನ್ನು ಆಕಾಶದಿಂದಲೇ ತಗೋಬೇಕು. ಆಕಾಶದ ಮನೆಯಲ್ಲಿದ್ದಂಥ ಶಬ್ದ ಆಕಾಶದ ಭಾಗವನ್ನು ತೆಗೆದುಕೊಂಡು ಬರತಲಿಕ್ಕೆ ಶಬ್ದ ಹುಟ್ಟಿತು. ಆಕಾಶದ ಮನೆಯಲ್ಲಿದ್ದಂಥ ಅಪ್ಪು ಆಕಾಶದ ಭಾಗವನ್ನು ತೆಗೆದುಕೊಂಡು ತನ್ನ ಮನೆಗೆ ಬರತರಲಿಕ್ಕೆ ಶಬ್ದ ಹುಟ್ಟಿತು. ವಾಯುವಿನ ಭಾಗ ತೆಗೆದುಕೊಂಡು ಬರತರಲಿಕ್ಕೆ ಸ್ಪರ್ಶ ಹುಟ್ಟಿತು. ತೇಜದ ಭಾಗ ತೆಗೆದುಕೊಂಡು ಬರತರಲಿಕ್ಕೆ ರೂಪ ಹುಟ್ಟಿತು. ಇದು ಇದರ ಮನೆ ಅಪ್ಪು. ಪೃಥ್ವಿ ಭಾಗ ತೆಗೆದುಕೊಂಡು ಬರತರಲಿಕ್ಕೆ ಗಂಧ ಹುಟ್ಟಿತು. ಮೂರು ಆಯಿತು. ಈಗ ವಾಯುವಿನ ಮನೆ, ಇದನ್ನ ಇಲ್ಲಿಟ್ಬಿಟ್ಟಿದ್ದೆ, ಇಲ್ಲಿಡಬೇಕು. ಆಕಾಶದಲ್ಲಿದ್ದಂಥ ವಾಯು ಆಕಾಶದ ಭಾಗ ತೆಗೆದುಕೊಂಡು ಬರೋದಕ್ಕೆ ಸಮಾನ ವಾಯು ಹುಟ್ಟಿತು. ಇದು ಇದರ ಮನೆ. ತೇಜದ ಮನೆಯಲ್ಲಿದ್ದಂಥ ವಾಯು ತೇಜದ ಭಾಗ ತೆಗೆದುಕೊಂಡು ಬರೋದಕ್ಕೆ ವ್ಯಾನವಾಯು ಹುಟ್ಟಿತು. ಅಪ್ಪಿನ ಮನೆಯಲ್ಲಿದ್ದಂಥ ವಾಯು ಅಪ್ಪುವಿನ ಭಾಗ ತೆಗೆದುಕೊಂಡು ಬರುತ್ತಿರಲಿಕ್ಕೆ ಅಪಾನವಾಯು ಹುಟ್ಟಿತು. ಪೃಥ್ವಿ ಭಾಗ ತೆಗೆದುಕೊಂಡು ಬರೋದಕ್ಕೆ ಪ್ರಾಣವಾಯು ಹುಟ್ಟಿತು. ಹೀಗೆ ಪ್ರಾಣವಾಯುಗಳು, ಪಂಚಪ್ರಾಣಗಳು ಇದರಲ್ಲಿ ಸೃಷ್ಟಿಯಾಯಿತು. ಈಗ ಮನಃಪಂಚಕಗಳ ಸೃಷ್ಟಿ ಆಕಾಶದ ಮನೆಯಲ್ಲಿ. ಇದು ಇದರ ಮನೆ, ಇಲ್ಲಿಂದ ತಗೋಬೇಕು. ವಾಯುವಿನ ಮನೆಯಲ್ಲಿದ್ದಂಥ ಆಕಾಶ ವಾಯುವಿನ ಭಾಗ ತೆಗೆದುಕೊಂಡು ಬರತಿರಲಿಕ್ಕೆ ಮನಸ್ಸು ಹುಟ್ಟಿತು. ತೇಜದ ಭಾಗ ತೆಗೆದುಕೊಂಡು ಬರತಿರಲಿಕ್ಕೆ ಬುದ್ಧಿ ಹುಟ್ಟಿತು. ಅಪ್ಪುವಿನ ಭಾಗ ತೆಗೆದುಕೊಂಡು ಬರತಿರಲಿಕ್ಕೆ ಚಿತ್ತ ಹುಟ್ಟಿತು. ಪೃಥ್ವಿ ಭಾಗ ತೆಗೆದುಕೊಂಡು ಬರತಿರಲಿಕ್ಕೆ ಅಹಂಕಾರ ಹುಟ್ಟಿತು. ಈಗ ನಮಗೆ ಸಂಪೂರ್ಣ ಸೃಷ್ಟಿ ಬಂತು. ಇದರಲ್ಲಿರೋ ಭಗವದ್ ರೂಪಗಳೆಲ್ಲ ನಿಮಗೆ ಹೇಳಿದ್ದೆ ಅನಿಸುತ್ತೆ ನಾನು. ಮುಂದಿನ ಸಂಚಿಕೆಯಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಈಗ ಪಂಚಮಹಾಭೂತಗಳಲ್ಲಿ ಇದಾಯಿತು. ಇದು ನಿಮಗೆ ಬುಕ್ಕು ಇದರಲ್ಲಿ ಸಿಗುತ್ತೆ ವಿದ್ಯಾಪೀಠದಲ್ಲಿ. ಅದರಲ್ಲಿ ನಿಮಗೆ ಇದರ ವಿವರಣೆ ಎಲ್ಲ ಕೊಟ್ಟಿದ್ದಾರೆ. ಇದನ್ನು ನೋಡಿಕೊಂಡು ನೀವು ಅದು ಪರಮಾತ್ಮನ ಸ್ಮರಣೆಯಲ್ಲಿ ಭಗವದ್ ರೂಪ ಇದನ್ನೆಲ್ಲ ನೀವು ನೋಡಿಕೊಂಡು ಹೇಳ್ಕೊಂಡು ಕಲ್ತ್ಕೋಬೋದು, ನೋಡ್ಕೊಬೋದು. ಈಗ ನಾನು ಏನು ಮಾಡಬೇಕು, ಶ್ರೋತೃ ಇಷ್ಟು ಸೃಷ್ಟಿ ಆಯಿತು. ಈ ಸೃಷ್ಟಿ ಮಾಡಿದಂಥ ಹಯಗ್ರೀವ ದೇವರು ವಾದಿರಾಜನ ಅಂತರಸ ಉಪಾಸ್ಯ ಮೂರ್ತಿ ಲಕ್ಷ್ಮೀ ಹಯಗ್ರೀವ ದೇವರಿಗೆ ಅರ್ಪಣೆ ಮಾಡಬೇಕು. ಈಗ ಇಂದ್ರಿಯ ವ್ಯಾಪಾರ. ಇದೇ ಒಂದು ಅಂತಃಕರಣ ಸಮಾನವಾಯು ತತ್ವದಿಂದ ಕೂಡಿಕೊಂಡು ಶ್ರೋತೃವಿನಿಂದ ಅಂದರೆ ಕಿವಿಯಿಂದ ಶಬ್ದ ಕೇಳಿಕೊಂಡು ವಾಕ್ನಿಂದ ಮಾತನಾಡುತ್ತದೆ. ಇಷ್ಟು ಕ್ರಿಯೆ ನಡೆದರೆ ನಮಗೆ ಬಾಯಿಂದ ಮಾತು ಬರುತ್ತೆ. ಮನಸ್ಸು, ಇದೇ ಒಂದು ಅಂತಃಕರಣ ಮನಸ್ಸು ಉದಾನವಾಯು ತತ್ವದಿಂದ ಕೂಡಿಕೊಂಡು ತ್ವಕ್ ಚರ್ಮದಿಂದ ಸ್ಪರ್ಶ ಮಾಡಿ ಪಾಣಿಯಿಂದ ಕೆಲಸ ಮಾಡುತ್ತದೆ. ಇದೇ ಒಂದು ಅಂತಃಕರಣ ಬುದ್ಧಿ ವ್ಯಾನವಾಯು ತತ್ವದಿಂದ ಕೂಡಿಕೊಂಡು ಚಕ್ಷು ಅಂದರೆ ಕಣ್ಣಿನಿಂದ ರೂಪವನ್ನು ನೋಡಿ ಪಾದದಿಂದ ನಡೆಯುತ್ತದೆ. ಇದೇ ಒಂದು ಅಂತಃಕರಣ ಚಿತ್ತ ಅಪಾನವಾಯು ತತ್ವದಿಂದ ಕೂಡಿಕೊಂಡು ಜಿಹ್ವೆ ಅಂದರೆ ನಾಲಿಗೆಯಿಂದ ರಸ ಸ್ವೀಕಾರ ಮಾಡಿ ಪಾಯುವಿನಿಂದ ಮಲವಿಸರ್ಜನೆ ಮಾಡುತ್ತದೆ. ಅಹಂಕಾರ, ಇದೇ ಒಂದು ಅಂತಃಕರಣ ಅಹಂಕಾರ ಪ್ರಾಣವಾಯು ತತ್ವದಿಂದ ಕೂಡಿಕೊಂಡು ನಾಸಿಕದಿಂದ ಗಂಧ ಸ್ವೀಕಾರ ಮಾಡಿ ಉಪಸ್ಥದಿಂದ ಆನಂದವನ್ನು ಭೋಗಿಸುತ್ತದೆ. ಈಗ ನಾವು ಇಷ್ಟೂ ಆಯಿತು ಇಂದ್ರಿಯ ವ್ಯಾಪಾರ. ಈಗ ಪೂಜೆ ಮಾಡಬೇಕು.
ಅಪ್ಪುಭೂತದಲ್ಲಿದ್ದಂಥ ನಮ್ಮಲ್ಲಿದ್ದಂಥ ಸರ್ವತ್ರ ವ್ಯಾಪ್ತನಾದ ಭಗವಂತ ಒಬ್ಬನೇ ಹಾಗೂ ಅಸ್ಮತ್ಪತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ. ಇಲ್ಲಿ ಸುಶೀಲಾಪತಿ ಶ್ರೀಹರಿ ಒಂದು ರೂಪ, ಭಗವಂತಂದು ಭಗವದ್ ರೂಪ. ಸುಶೀಲಾಪತಿ ಶ್ರೀಹರಿ ಒಂದು ಎಂದು ತಿಳಿದು ಲಕ್ಷ್ಮೀ ಹೆಗ್ಗಡೆ ದೇವರಿಗೆ ಅಭಿಷೇಕ ಮಾಡಿದಂತೆ. ಹೀಗೆ ಅನುಸಂಧಾನ ಮತವೇ ಮಧ್ವಮತ, ರೂಪರೂಪಕ್ಕೆ ಭೇದವಿಲ್ಲ. ಈಗ ಇಲ್ಲಿ ನಾವು ನೀರಿನಿಂದ ಅಭಿಷೇಕ ಮಾಡಿದ್ವಿ. ತೇಜ ಅಂದರೆ ಬೆಂಕಿ, ಇದರಿಂದ ನಾವು ಏನು ಮಾಡಬೇಕು? ದೀಪ ಹಚ್ಚಬೇಕು. ತೇಜಭೂತದಲ್ಲಿದ್ದಂಥ ನಮ್ಮಲ್ಲಿದ್ದಂಥ ಸರ್ವತ್ರ ವ್ಯಾಪ್ತನಾದ ಭಗವಂತ ಒಬ್ಬನೇ ಹಾಗೂ ಅಸ್ವತ್ಪತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ. ಇದರಲ್ಲಿ ವಿದ್ಯಾಪತಿ ಉಪೇಂದ್ರ ಭಗವದ್ರೂಪ, ವಿದ್ಯಾಪತಿ ಉಪೇಂದ್ರ ಒಂದು ಎಂದು ತಿಳಿದು ಲಕ್ಷ್ಮೀ ಹೆಗ್ಗಡೆ ದೇವರಿಗೆ ನಾವು ದೀಪ ಹಚ್ಚಿದಂತೆ. ವಾಯುಭೂತದಲ್ಲಿದ್ದಂಥ ನಮ್ಮಲ್ಲಿದ್ದಂಥ ಸರ್ವತ್ರ ವ್ಯಾಪ್ತನಾದ ಭಗವಂತ ಹಾಗೂ ಅಸ್ಮತ್ಪತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ. ಇಲ್ಲಿ ಭಗವದ್ರೂಪ ಸುಂದರೀಪತಿ ಜನಾರ್ದನ ಒಂದು ಎಂದು ತಿಳಿದು ಲಕ್ಷ್ಮೀ ಹೆಗ್ಗಡೆ ದೇವರಿಗೆ ಚಾಮರ ವ್ಯಜನ ಸೇವೆ. ನಂತರ ಪೃಥ್ವಿಗೆ ಬರಬೇಕು. ಇದಾಗಲೇ ಪೃಥ್ವಿಗೆ, ಪೃಥ್ವಿಯಲ್ಲಿ ನೈವೇದ್ಯ. ಪೃಥ್ವಿಭೂತದಲ್ಲಿದ್ದಂತಹ ನಮ್ಮಲ್ಲಿದ್ದಂಥ ಸರ್ವತ್ರ ವ್ಯಾಪ್ತನಾದ ಭಗವಂತ ಹಾಗೂ ಅಸ್ಮತ್ಪತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ. ಇಲ್ಲಿ ಸುಲಕ್ಷಣಾಪತಿ ಶ್ರೀಕೃಷ್ಣ ಅಭಿನ್ನ ಶ್ರೀ ಲಕ್ಷ್ಮೀ ಹೈಗ್ರೀವಾಯ, ಲಕ್ಷ್ಮೀ ಹಯಗ್ರೀವ ದೇವರಿಗೆ ಅವನೇ ಸೃಷ್ಟಿ ಮಾಡಿದಂತಹ ಭೂಮಿಯಲ್ಲಿ ಹೂವು, ಹಣ್ಣು, ಧಾನ್ಯ ಇದೆಲ್ಲ ನೈವೇದ್ಯ ಸಮರ್ಪಣೆ. ಆಕಾಶದಲ್ಲಿ ನಾವು ಘಂಟಾನಾದ ಇದನ್ನೆಲ್ಲ ನಾವು ಸಮರ್ಪಣೆ ಮಾಡಬೇಕು. ಘಂಟಾನಾದ ಅಂದರೆ ಈಗ ಆಕಾಶಭೂತದಲ್ಲಿದ್ದಂತಹ ನಮ್ಮಲ್ಲಿದ್ದಂಥ ಸರ್ವತ್ರ ವ್ಯಾಪ್ತನಾದ ಭಗವಂತ ಹಾಗೂ ಅಸ್ಮತ್ಪತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ. ಇಲ್ಲಿ ಇದ್ದ ಭಗವದ್ ರೂಪ ಸುಗಂಧಾಪತಿ ಅಚ್ಯುತ ಒಂದು ಎಂದು ತಿಳಿದು ಲಕ್ಷ್ಮೀ ಹೆಗ್ಗಡೆ ದೇವರಿಗೆ ನಾವು ಘಂಟಾನಾದ, ಜಾಗಟೆ, ಸ್ತೋತ್ರ ಸಮರ್ಪಣೆ ಮಾಡಬೇಕು. ಈಗ ಇಷ್ಟನ್ನು ನಾವು ಪಂಚಭೂತಗಳಿಂದ ಪರಮಾತ್ಮನಿಗೆ ಎಲ್ಲನೂ ಸಮರ್ಪಣೆ ಮಾಡಿದ್ವಿ. ಅಭಿಷೇಕ, ದೀಪ ಹಚ್ಚೋದು, ಚಾಮರ ಸೇವೆ, ನೈವೇದ್ಯ, ಕೊನೆಗೆ ಘಂಟಾನಾದ, ಆಕಾಶದಿಂದ ಶಬ್ದ ಮಾಡಿದ್ವಿ. ಈಗ ನಾವು ತತ್ವಾಭಿಮಾನಿ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಪಾದದಲ್ಲಿದ್ದಂಥ ಜಯಂತಾದಿಗಳೆಲ್ಲ ಹರಿಮಂದಿರಕ್ಕೆ ಓಡಾಡುವಾಗ ಮಾಡಿರಿ, ತೀರ್ಥಯಾತ್ರೆ ಮಾಡಿಸಿರಿ ಅಂತ ಕೇಳ್ಕೋಬೇಕು. ಪಾಣಿಯಲ್ಲಿದ್ದಂಥ ಪ್ರಸೂತಿಪತಿ ದಕ್ಷ ಹಾಗೂ ಶಚೀಪತಿ ಇಂದ್ರದೇವರೇ ಪರಮಾತ್ಮನ ಮಂದಿರವನ್ನು ಮಾರ್ಜನೆ ಮಾಡುವ ಹಾಗೆ ಮಾಡಿರಿ ಅಂತ ಕೇಳ್ಕೋಬೇಕು. ಇದಕ್ಕೆಲ್ಲ ಕರ್ಮೇಂದ್ರಿಯಕ್ಕೆಲ್ಲ ಶಚೀಪತಿ ಇಂದ್ರದೇವರು, ತನ್ಮಾತ್ರಕ್ಕೆಲ್ಲ ವಾರುಣೀಪತಿ ಶೇಷದೇವರು, ಜ್ಞಾನೇಂದ್ರಿಯಕ್ಕೆಲ್ಲ ಪಾರ್ವತಿಪತಿ ರುದ್ರದೇವರು, ಭಾರತೀಪತಿ ವಾಯುದೇವರು. ಇದಕ್ಕೆ ಪಂಚಪ್ರಾಣಗಳಿಗೆ ಇದಕ್ಕೆ ಈ ದೇವತೆಗಳೆಲ್ಲ ಒಬ್ಬೊಬ್ಬರಾಗಿ ಇಲ್ಲಿ ಬರ್ತಾರೆ. ಯಾವುದಿದು? ಮನಃಪಂಚಕಗಳು. ಅಂತಃಕರಣ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ, 5 ಪ್ರಭೇದಗಳು. ಆಯಿತಾ? ಈಗ ಕೇಳ್ಕೊಂಡ್ವಿ ನಾವು. ಏನು ಕೇಳಿದ್ವಿ? ಪಾದದಲ್ಲಾಯಿತು, ಪಾಣಿಲಾಯಿತು, ಇವಾಗ ಶ್ರೋತೃಲಿ. ಶ್ರೋತೃ ಕಿವಿಯಲ್ಲಿದ್ದಂಥ ಅಷ್ಟದಿಕ್ಪಾಲಕರ ಪರಮಾತ್ಮನ ಹರಿಕಥಾ ಶ್ರವಣವನ್ನು ನಿತ್ಯವೂ ಮಾಡಿಸಿರಿ ಅಂತ ಕೇಳ್ಕೋಬೇಕು. ಮತ್ತು ಜಿಹ್ವೆಗೆ ಬರಬೇಕು.
ಕಣ್ಣು, ಫಸ್ಟ್ ಕಣ್ಣು, ಕಣ್ಣಿನಲ್ಲಿದ್ದಂಥ ಸೂರ್ಯಚಂದ್ರಾದಿಗಳ ಪರಮಾತ್ಮನ ರೂಪವನ್ನು ಪಾದದಿಂದ ಹಿಡಿದು ಅವನ ಕಿರೀಟದವರೆಗೂ ನಖಶಿಖಾಂತವಾಗಿ ನೋಡುವಂತೆ ಕಣ್ಣನ್ನು ಚೆನ್ನಾಗಿ ಕೊಡಿ. ಜಿಹ್ವೆ, ಜಿಹ್ವೆಯಲ್ಲಿದ್ದಂಥ ನಾಲಿಗೆಯಲ್ಲಿದ್ದಂಥ ಸರಸ್ವತಿ ದೇವಿಯರೇ ಪರಮಾತ್ಮನ ಸ್ತೋತ್ರಗಳನ್ನು ಮಂತ್ರಗಳನ್ನು ಪಠನೆ ಮಾಡುವ ಹಾಗೆ ಮಾಡಿರಿ. ಅನಂತರ ಬುದ್ಧಿ, ಬುದ್ಧಿಗೆ ಅಭಿಮಾನಿ ಉಮಾದೇವಿಯವರೇ ಬುದ್ಧಿ ಚಂಚಲವಾಗದಂತೆ ಮಾಡಿರಿ. ಆಮೇಲೆ ನಾಸಿಕದಲ್ಲಿದ್ದಂಥ ಅಶ್ವಿನಿಪತಿ ಉಷಾಪತಿ ಅಶ್ವಿನಿ ದೇವತೆಗಳೇ ಪರಮಾತ್ಮನ ನಿರ್ಮಾಲ್ಯ ಗಂಧ ಇದನ್ನೆಲ್ಲ ಆಗ್ರಹಣ ಮಾಡುವ ಹಾಗೆ ಮಾಡಿರಿ. ತುಳಸಿ ಆಗ್ರಹಣೆ ಮಾಡುವ ಹಾಗೆ ಮಾಡಿರಿ. ಮನಸ್ಸು, ಪಾರ್ವತಿಪತಿ ರುದ್ರದೇವಿ, ಮನಸ್ಸು ಚಂಚಲವಾಗದಂತೆ ಮಾಡಿರಿ. ಯಾವತ್ತೂ ಪರಮಾತ್ಮನಲ್ಲಿ ದೃಢಭಕ್ತಿ ಕೊಟ್ಟು ಮನಸ್ಸು ಚಂಚಲವಾಗದಂತೆ ಸದಾ ಅವನ ಸ್ಮರಣೆ ಅವನ ಧ್ಯಾನ ಬರೋ ಹಾಗೆ ಮನಸ್ಸನ್ನು ಸ್ಥಿರಚಿತ್ತದಲ್ಲಿ ಇಡಿ ಅಂತ ಕೇಳ್ಕೋಬೇಕು. ಇಷ್ಟು ಆಯಿತು. ಇವಾಗ ಇಷ್ಟನ್ನು ಕೇಳ್ಕೊಂಡ್ಮೇಲೆ ನಾವು ಈ ಬೆಳಗಿನ ಒಂದು ಸೃಷ್ಟಿ ಕಾರ್ಯನ ಲಕ್ಷ್ಮೀ ದೇವರಿಗೆ ಸಮರ್ಪಣೆ ಮಾಡೋಣ. ಆಸ್ಪತ್ಪತಿ ಅಂತರ್ಗತ ಭಾರತಿ vaadiraja ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸೃಷ್ಟಿ ಕಾರ್ಯ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣ ಮಸ್ತು. ಈಗ ನಾವು laya ಮಾಡಬೇಕು. ಈಗ laya ಚಿಂತನೆ ಹೇಗೆ laya ಸೃಷ್ಟಿ ಎಲ್ಲಿ ಮಾಡಿರ್ತೀವೋ ಅಲ್ಲಿಂದಲೇ laya ತಗೋಬೇಕು. ಶ್ರೋತೃ ಒಳಗಿದ್ದಂತಹ ಆಕಾಶ ತನ್ನ ಮನೆಗೆ ತಾನು ಬಂತು, ಶ್ರೋತೃ ತೇಜದಲ್ಲಿ laya ಹೊಂದಿತು. ತ್ವಕ್ನಲ್ಲಿದ್ದಂಥ ವಾಯು ತನ್ನ ಮನೆಗೆ ತಾನು ಬಂತು, ತ್ವಕ್ ತೇಜದಲ್ಲಿ laya ಹೊಂದಿತು. ಇದು ಇದರ ಮನೆ, ಇದರ ತನ್ನಷ್ಟಕ್ಕೆ ತಾನು laya ಹೊಂದಿತು. ಜಿಹ್ವೆಯೊಳಗಿದ್ದಂಥ ಅಪ್ಪು ತನ್ನ ಮನೆಗೆ ತಾನು ಬಂತು, ಜಿಹ್ವೆ ತೇಜದಲ್ಲಿ laya ಹೊಂದಿತು. ನಾಸಿಕದಲ್ಲಿದ್ದಂಥ ಪೃಥ್ವಿ ತನ್ನ ಮನೆಗೆ ತಾನು ಬಂತು, ನಾಸಿಕ ತೇಜದಲ್ಲಿ laya ಹೊಂದಿತು. ಈ ರೀತಿಯಾಗಿ ಪಂಚಜ್ಞಾನೇಂದ್ರಿಯಗಳು ತೇಜದ ಮನೆಯಲ್ಲಿ laya ಹೊಂದಿದವು. ಈಗ ಪಂಚ ಕರ್ಮೇಂದ್ರಿಯ, ವಾಕ್ನಲ್ಲಿದ್ದಂಥ ಆಕಾಶ ತನ್ನ ಮನೆಗೆ ತಾನು ಬಂತು, ವಾಕ್ ಪೃಥ್ವಿಯಲ್ಲಿ laya ಹೊಂದಿತು. ಪಾಣಿಯಲ್ಲಿದ್ದಂಥ ವಾಯು ತನ್ನ ಮನೆಗೆ ತಾನು ಬಂತು, ಪಾಯು ಇಂದ್ರಿಯ ಪೃಥ್ವಿಯಲ್ಲಿ laya ಹೊಂದಿತು. ಪಾದದಲ್ಲಿದ್ದಂತಹ ತೇಜ ತನ್ನ ಮನೆಗೆ ತಾನು ಬಂತು, ಪಾದ ಪೃಥ್ವಿಯಲ್ಲಿ laya ಹೊಂದಿತು. ಪಾಯು ಒಳಗಿದ್ದಂತಹ ಅಪ್ಪು ತನ್ನ ಮನೆಗೆ ತಾನು ಬಂತು, ಪಾಯು ಇಂದ್ರಿಯ ಇದರಲ್ಲಿ laya ಹೊಂದಿತು. ಇದು ಉಪಸ್ಥ ತನ್ನಲ್ಲಿ ತಾನು laya ಹೊಂದಿತು. ಶಬ್ದ, ಇವಾಗ ತನ್ಮಾತ್ರಗಳು laya ಯಾವುದರಲ್ಲಿ? ಅಪ್ಪಿನಲ್ಲಿ. ಶಬ್ದದಲ್ಲಿದ್ದಂತಹ ಆಕಾಶ ತನ್ನ ಮನೆಗೆ ತಾನು ಬಂತು, ಶಬ್ದ ಅಪ್ಪಿನಲ್ಲಿ laya ಹೊಂದಿತು. ಸ್ಪರ್ಶದಲ್ಲಿದ್ದಂತಹ ವಾಯು ತನ್ನ ಮನೆಗೆ ತಾನು ಬಂತು, ಸ್ಪರ್ಶ ಅಪ್ಪಿನಲ್ಲಿ laya ಹೊಂದಿತು. ರೂಪದಲ್ಲಿದ್ದಂಥ ತೇಜ ತನ್ನ ಮನೆಗೆ ತಾನು ಬಂತು, ರೂಪ ಅಪ್ಪಿನಲ್ಲಿ laya ಹೊಂದಿತು. ರಸ ತನ್ನಲ್ಲಿ ತಾನು laya ಹೊಂದಿತು. ಗಂಧದಲ್ಲಿದ್ದಂತಹ ಪೃಥ್ವಿ ತನ್ನ ಮನೆಗೆ ತಾನು ಬಂತು, ಗಂಧ ಅಪ್ಪಿನಲ್ಲಿ laya ಹೊಂದಿತು. ಈ ರೀತಿಯಾಗಿ ತನ್ಮಾತ್ರಗಳು ಅಪ್ಪಿನ ಮನೆಯಲ್ಲಿ laya ಹೊಂದಿದವು. ಈಗ ವಾಯು ಪಂಚಪ್ರಾಣಗಳ laya ವಾಯುವಿನ ಮನೆಯಲ್ಲಿ. ಸಮಾನದಲ್ಲಿದ್ದಂಥ ಆಕಾಶ ತನ್ನ ಮನೆಗೆ ತಾನು ಬಂತು, ಸಮಾನ ವಾಯು ವಾಯುವಿನಲ್ಲಿ laya ಹೊಂದಿತು. ಉದಾನ ವಾಯು ತನ್ನಲ್ಲಿ ತಾನು laya ಹೊಂದಿತು. ವ್ಯಾನವಾಯುವಿದ್ದಂತಹ ವಾಯು ತನ್ನ ಮನೆಗೆ ತಾನು ತೇಜ ತನ್ನ ಮನೆಗೆ ತಾನು ಬಂತು, ವ್ಯಾನ ತನ್ನಲ್ಲಿ ತಾನು ಲಯ ಹೊಂದಿತು. ಅಪಾನದಲ್ಲಿದ್ದಂಥ ವಾಯು ತನ್ನ ಮನೆಗೆ ಅಪಾನದಲ್ಲಿದ್ದಂಥ ಯಾವುದು ಫಸ್ಟ್ ತೊಗೊಂಡಿರ್ತೀವೋ ಅದರ ಮನೆಗೆ ಹೋಗಬೇಕು. ಅಪಾನದಲ್ಲಿದ್ದಂಥ ಅಪ್ಪು ತನ್ನ ಮನೆಗೆ ತಾನು ಬಂತು, ಅಪಾನವಾಯು ವಾಯುವಿನಲ್ಲಿ ಲಯ ಹೊಂದಿತು. ಪ್ರಾಣದಲ್ಲಿದ್ದಂಥ ಪೃಥ್ವಿ ತನ್ನ ಮನೆಗೆ ತಾನು ಬಂತು, ಪ್ರಾಣವಾಯು ವಾಯುವಿನಲ್ಲಿ ಲಯ ಹೊಂದಿತು. ಈ ರೀತಿಯಾಗಿ ಪಂಚಪ್ರಾಣಗಳ ಲಯ ಇದು ಅಪ್ಪು ವಾಯುವಿನಲ್ಲಿ ಲಯ ಹೊಂದಿದವು. ಈಗ ಮನಃಪಂಚಕಗಳ laya ಆಕಾಶದ ಮನೆಯಲ್ಲಿ. ಇದು ಇದರ ಮನೆ. ಮನಸ್ಸಿನಲ್ಲಿದ್ದಂಥ ವಾಯು ತನ್ನ ಮನೆಗೆ ತಾನು ಬಂತು, ಮನಸ್ಸು ಆಕಾಶದಲ್ಲಿ ಲಯ ಹೊಂದಿತು. ಬುದ್ಧಿಯಲ್ಲಿದ್ದಂಥ ತೇಜ ತನ್ನ ಮನೆಗೆ ತಾನು ಬಂತು, ಬುದ್ಧಿ ಆಕಾಶದಲ್ಲಿ ಲಯ ಹೊಂದಿತು. ಚಿತ್ತದಲ್ಲಿದ್ದಂಥ ಅಪ್ಪು ತನ್ನ ಮನೆಗೆ ತಾನು ಬಂತು, ಚಿತ್ತ ಆಕಾಶದಲ್ಲಿ ಲಯ ಹೊಂದಿತು. ಅಹಂಕಾರದಲ್ಲಿದ್ದಂಥ ಪೃಥ್ವಿ ತನ್ನ ಮನೆಗೆ ತಾನು ಬಂತು, ಅಹಂಕಾರ ಆಕಾಶದಲ್ಲಿ ಲಯ ಹೊಂದಿತು. ಈ ರೀತಿಯಾಗಿ ಎಲ್ಲವೂ ಇದು ಲಯ ಹೊಂದಿತು. ಯಾವುದು ಮನಃಪಂಚಕಗಳು ಅಂತಃಕರಣ ಆಕಾಶದ ಮೇಲೆ ಲಯ ಹೊಂದಿತು. ಹೀಗಾದಮೇಲೆ ಪೃಥ್ವಿಯಲ್ಲಿ ಅಪ್ಪು, ಅಪ್ಪುವಿನಲ್ಲಿ ತೇಜ, ತೇಜದಲ್ಲಿ ವಾಯು, ವಾಯುವಿನಲ್ಲಿ ಆಕಾಶ, ಹೀಗೆ ಎಲ್ಲವೂ ಪರಮಾತ್ಮನ ಹೊಟ್ಟೆಯಲ್ಲಿ ವಿಶ್ರಾಂತಿ ತಗೊತಾ ಇದ್ದಾರೆ. ಇದೇ ಪ್ರಳಯ, laya, ಇದೇನು ಪ್ರಳಯ ಅಂತ ಹೇಳ್ತಾರೆ. ಇದನ್ನು ಹಿಂದಿನ ಸಂಚಿಕೆ ನೋಡಿಕೊಂಡ್ರೆ ಈ ಸಂಚಿಕೆ ನಿಮಗೆ ಅರ್ಥ ಆಗುತ್ತೆ. ಆಯಿತಾ? ಈಗ madhvacharya ಸಂತತಿಗೆ ಬಂದು ನಿತ್ಯವೂ ವೈಶ್ಯದೇವ ಬಲಿಹರಣ ಅನ್ನ ಸಿಗುವಂತೆ ಮಾಡಿಸಿರಿ, ನೈವೇದ್ಯ ಎಲ್ಲ ಸಿಗುವಂತೆ ಮಾಡಿಸಿರಿ. ಬ್ರಹ್ಮದೇವರ ಸಭಾ, ಬ್ರಹ್ಮದೇವರ ಮಹತ್ತತ್ವದಲ್ಲಿದ್ದಂಥ ಚತುರ್ಮುಖ ಬ್ರಹ್ಮದೇವರ ಸನ್ನಿಧಿಗೆ ಹೋಗಿ ಅಲ್ಲಿ ಸರಸ್ವತಿ ಪತಿಯಾದ ತಾರಕ ಬ್ರಹ್ಮದೇವರ ದರ್ಶನ ಮಾಡಿಕೊಂಡು ನಂತರ ಲಕ್ಷ್ಮೀ ಸ್ವರೂಪಳಾದ ವಿರಜಾ ನದಿಯಲ್ಲಿ ಸ್ನಾನ ಮಾಡಿ ಮುಕ್ತರನ್ನು ಕೂಡಿಕೊಂಡು ಮುಕ್ತಿಗೆ ಹೋಗುವಂತಹ ಶ್ರೀ ವಾದಿರಾಜರು ಮಾಡಿದಂಥ ಪಂಚೀಕರಣ ಆಟ ಸಮಾಪ್ತಿ ಸಂಪೂರ್ಣಂ. ಅಸ್ಮತ್ಪತ್ಯಂತರ್ಗತ ಗುರುವಂತರ್ಗತ ವಾದಿರಾಜ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ಹೈಗ್ರೀವಾರ್ಪಣಮಸ್ತು. ಶ್ರೀಕೃಷ್ಣ ಅರ್ಪಣಮಸ್ತು.